ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೆ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಕಾರ್ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.
ವರ್ತಮಾನಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳ ಅಗತ್ಯತೆ ಈ ಕುರಿತು ಸಾಹಿತಿ ಜಗದೀಶ್ ಕೊಪ್ಪ ಅವರೊಡನೆ ಸಂದರ್ಶನ.
ಕೇಳುಗರಿಗೆಲ್ಲ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳು ಸಾರ್ವಕಾಲಿಕವಾದಂಥದ್ದು. ಮಾದರಿ ವ್ಯಕ್ತಿತ್ವಗಳಾಗಿ ನಮ್ಮ ಕಣ್ಣ ಮುಂದೆ ಇರುವಂತಹ ಈ ಧೀರ ಪ್ರತಿಮೆಗಳು ನಮ್ಮ ಮನಸ್ಸಿನ ಆಳಕ್ಕೆ ಹೋಗಲೇಬೇಕಾಗತ್ತೆ. ಕಾರಣ ಏನು ಅಂತಂದರೆ ಅದು ಸಮುದಾಯದ ಚಿಂತನೆಯ ಪ್ರತಿಮೆಗಳಾಗಿ ನಮ್ಮ ಮುಂದೆ ಅವರು ಇದ್ದಂಥದ್ದು. ಇಂಥ ಚಿಂತನೆಗಳನ್ನು ಕುರಿತಂತೆ ನಾವು ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ ಕನ್ನಡದ ಹಿರಿಯ ಸಾಹಿತಿ, ಪತ್ರಕರ್ತರು, ಹಾಗೆಯೇ ಚಿಂತಕರು ಆದಂತಹ ಜಗದೀಶ್ ಕೊಪ್ಪ ಅವರು. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ವರ್ತಮಾನದ ಭಾರತಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳ ಅವಶ್ಯಕತೆ, ಪ್ರಸ್ತುತತೆ ಹೇಗೆ ನಾವದನ್ನು ಪಡ್ಕೊಳ್ಳೋದು?
ನನ್ನ ದೃಷ್ಟಿಯಲ್ಲಿ ಇಪ್ಪತ್ತನೇ ಶತಮಾನದ ದಾರ್ಶನಿಕರು ಅಂತ ನಾವು ಕರೆಯಬಹುದಂಥ ಎರಡೇ ಎರಡು ವ್ಯಕ್ತಿತ್ವಗಳು ಅಂದರೆ ಒಬ್ಬರು ಮಹಾತ್ಮ ಗಾಂಧಿ, ಇನ್ನೊಬ್ಬರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಭಾಳ ಆಶ್ಚರ್ಯಕರ ಸಂಗತಿ ಅಂದರೆ ಇಬ್ಬರ ನಡುವೆ ಸುಮಾರು ಇಪ್ಪತ್ತೊಂದು ವರ್ಷಗಳ ಅಂತರ. ಒಂದು ರೀತಿಯಿಂದ ಹೇಳಬೇಕಾದ್ರೆ ತಂದೆ ಮಗನ ಅಂತರ ಕೂಡ ಹೌದು. ವಿಭಿನ್ನ ಚಿಂತನೆ, ವಿಭಿನ್ನ ಆಯಾಮಗಳ ಆಲೋಚನೆಯ ನಡುವೆ ಇಬ್ಬರು ಭಾರತ ದೇಶಕ್ಕೆ ಸ್ಪಂದಿಸಿದಂತಹ ರೀತಿ ಮತ್ತು ತಾವು ಬದುಕಿದ ವರ್ತಮಾನದ ಎಲ್ಲ ಸಂಕಟಗಳನ್ನು, ಎಲ್ಲ ನೋವುಗಳನ್ನು ವ್ಯಾಖ್ಯಾನಿಸಿದ ಪರಿ ಇದೆಯಲ್ಲ, ಅದು ಇವತ್ತಿಗೂ ಕೂಡ ಮಾದರಿಯಾಗುವಂಥದ್ದು. ಇವತ್ತಿನ ಇದರೊಳಗೆ ಮಿತಿ ಏನಾಗಿದೆ ಅಂದರೆ, ನಾವು ಅಂಬೇಡ್ಕರ್ ಅವರನ್ನು ಕೇವಲ ಸಂವಿಧಾನಕ್ಕೆ ಮಾತ್ರ ಕಟ್ಟಾಕಿ ಸಂವಿಧಾನ ತಜ್ಞರು, ಸಂವಿಧಾನ ಶಿಲ್ಪಿ ಅಂತ ಮಾತ್ರ ನಾವು ಹೇಳ್ತಾ ಹೋಗ್ತಾ ಇದ್ದೀವಿ. ಇದು ಒಂದು ಮಿತಿ ಅಂತ ನನ್ನ ದೃಷ್ಟಿಯಲ್ಲಿ. ಯಾಕೆಂದರೆ ಭಾರತಕ್ಕೆ ಅವರು ನೀಡಿದ ಅತ್ಯಂತ ಶ್ರೇಷ್ಠ ಕೊಡುಗೆಗಳಲ್ಲಿ ಸಂವಿಧಾನ ಕೂಡ ಒಂದು. ಅದರಷ್ಟೇ ಸಮಾನವಾಗಿ ಈ ದೇಶದ ಹಲವು ವಿಚಾರಗಳ ಬಗ್ಗೆ ಅವರು ಚಿಂತನೆ ನಡೆಸಿರುವ ಬಗೆ ಇದೆಯಲ್ಲ, ನೆನೆಸ್ಕೊಂಡ್ರೆ ಆಶ್ಚರ್ಯ ಆಗುತ್ತೆ. ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ ನೆಹರು ಅವರನ್ನು ನಾವು ಆಧುನಿಕ ಶಿಲ್ಪಿ ಅಂತಲೂ ಕೂಡ ಕರಿತೀವಿ. ಆದರೆ ನನ್ನ ದೃಷ್ಟಿಯಲ್ಲಿ ಆಧುನಿಕ ಶಿಲ್ಪಿಗಳಲ್ಲಿ ನೆಹರು ಮತ್ತು ಅಂಬೇಡ್ಕರ್ ಇಬ್ಬರದು ಸಮಪಾಲಿದೆ.
ಹ್ಞೂ ಹ್ಞೂ
ನೆಹರು ಗಾಂಧೀಜಿಯವರ ಪರಮ ಶಿಷ್ಯರಲ್ಲಿ ಒಬ್ಬರಾಗಿದ್ದುಕೊಂಡು ಗಾಂಧೀಜಿಯವರ ಚಿಂತನೆಗಳಿಗೆ ವಿರುದ್ಧವಾಗಿ ಆಧುನಿಕ ಭಾರತವನ್ನು ಕಟ್ಟಿದರು. ಗ್ರಾಮ ಭಾರತದ ಬಗ್ಗೆ ನೆಹರು ಅವರಿಗೆ ನಂಬಿಕೆ ಇರಲಿಲ್ಲ. ಅಂಬೇಡ್ಕರ್ ಅವರಿಗೂ ಕೂಡ ಗ್ರಾಮ ಭಾರತ ನಂಬಿಕೆ ಇರಲಿಲ್ಲ.
ಹ್ಞೂ
ಯಾಕೆಂದರೆ ಅಂಬೇಡ್ಕರ್ ದೃಷ್ಟಿಯಲ್ಲಿ ಗ್ರಾಮ ಭಾರತ ಅಂದರೆ ಶ್ರೇಣೀಕೃತ ಸಮಾಜದ ಒಂದು ಕಣಜ. ಅದೇ ನಿಲುವನ್ನು ನೆಹರು ಕೂಡ ಒಳಗೊಂಡಿರು. ಕೇವಲ ಗುಡಿ ಕೈಗಾರಿಕೆಗಳ ಮುಖಾಂತರ ಆಧುನಿಕ ತಂತ್ರಜ್ಞಾನದತ್ತ ಹೊರಳುತ್ತಿರುವ ಜಗತ್ತಿನ ಜೊತೆ ಭಾರತ ಕೈ ಜೋಡಿಸ್ಬೇಕಾದ್ರೆ ತಂತ್ರಜ್ಞಾನ, ವಿಜ್ಞಾನ ಎಲ್ಲವೂ ಬೇಕು ಅನ್ನುವುದನ್ನು ನೆಹರು ಅವರು ಮನಗಂಡಿದ್ದರು. ಆ ಕಾರಣಕ್ಕಾಗಿ ಅಂಬೇಡ್ಕರ್ ರೂಪಿಸಿದ ನೀರಾವರಿ ಯೋಜನೆಗಳಿಗೆ, ವಿಶೇಷವಾಗಿ ಅಣೆಕಟ್ಟುಗಳಿಗೆ ಮಹತ್ತರವಾದಂಥ ಪಾತ್ರವನ್ನು ನೆಹರು ವಹಿಸಿದರು. ಇವತ್ತು ನಾವು ಭಾಳಷ್ಟು ಮಂದಿ ನಾವು ಸಂವಿಧಾನ ತಜ್ಞರು ಅಂತ ನಾವು ಹೇಗೆ ಅಂಬೇಡ್ಕರ್ ಕರಿತೀವಿ, ಭಾರತದ ನೀರಾವರಿ ತಜ್ಞರು ಕೂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನಾವೆಲ್ಲ ಮರ್ತು ಬಿಟ್ಟಿದ್ದೀವಿ, ಅಟಲ್ ಬಿಹಾರಿ ವಾಜಪೇಯಿ ಸಂಪುಟದಲ್ಲಿ ನೀರಾವರಿ ಸಚಿವೆಯಾಗಿದ್ದ ಉಮಾಭಾರತಿಯವರು ಪ್ರಥಮ ಬಾರಿಗೆ ಅಂಬೇಡ್ಕರ್ ಅವರನ್ನ ನೀರಾವರಿಯ ಪಿತಾಮಹ ಅಥವಾ ತಜ್ಞ ಅಂತೇಳಿ ಕರೆದಿದ್ದರು. ಅದು ಇವತ್ತು ಕೂಡ ಎಲ್ಲೂ ಮುನ್ನೆಲೆಗೆ ಬರಲೇ ಇಲ್ಲ. ನೀರಾವರಿ ಯೋಜನೆಗಳು ಅಂದರೆ ಒಂದು ರೀತಿ ಏಕಮುಖಿ ಯೋಜನೆಗಳಾಗಿದ್ದವು. ನೀರಾವರಿಯಿಂದ ಕೃಷಿ ಭೂಮಿಗೆ ನೀರು ಹಾಯಿಸುವುದು, ಬೆಳೆ ಬೆಳೆಯುವುದಷ್ಟೇ ಮುಖ್ಯ ಅನ್ನೋ ಪರಿಕಲ್ಪನೆ ಇತ್ತು. ಆದರೆ ಅಂಬೇಡ್ಕರ್ ಅವರು ರೂಪಿಸಿದ ಯೋಜನೆ ಇದೆ, ಅದು ಬಹುಮುಖಿ ಯೋಜನೆ. ಒಂದು ಜಲಸಾರಿಗೆ, ಅಣೆಕಟ್ಟು ನಿರ್ಮಾಣದಿಂದ ಜಲವಿದ್ಯುತ್, ಇವೆಲ್ಲ ಪರಿಕಲ್ಪನೆಗಳು ಹುಟ್ಟುಕೊಂಡದ್ದೇ ಅಂಬೇಡ್ಕರ್ ಅವರಿಂದ. ಇವತ್ತಿನ ಯುವ ತಲೆಮಾರು ಅಂಬೇಡ್ಕರ್ನ ಓದಬೇಕು. ಅಂಬೇಡ್ಕರಿಂದ ಕಲಿಯಬೇಕಾದಂಥ ಬಹು ಮುಖ್ಯ ಪಾಠ ಏನು ಅಂದರೆ, ಎಲ್ಲ ವಿಚಾರಗಳ ಕುರಿತಂತೆ ಗಂಭೀರ ಅಧ್ಯಯನ. ಇವತ್ತು ನಾವು ಅಂಬೇಡ್ಕರ್ ಬದುಕಿನಲ್ಲಿ ಹಾಡಿರುವ ಮಾತುಗಳು, ಬರೆದಿರುವ ಬರವಣಿಗೆಯ ಹಿಂದೆ ಅವರ ಆಳವಾದಂಥ ಅಧ್ಯಯನವನ್ನು ನಾವು ಕಾಣ್ತೇವೆ.
ಇತ್ತೀಚಿನ ದಿನಮಾನಗಳಲ್ಲಿ ಈ ಬಹುಶಿಸ್ತೀಯ ಅಧ್ಯಯನ ಅಂತ ನಾವು ನೋಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ.
ಹ್ಮ್
ಅದು ಯಾವ ಪರಿಕಲ್ಪನೆಯೂ ಇಲ್ಲದೇ ಇದ್ದಂತಹ ಅಂಬೇಡ್ಕರ್ ಅವರು ಆ ಮಲ್ಟಿ ಡಿಸಿಪ್ಲಿನರಿ ನಾಲೆಡ್ಜ್ ಕಡೆಗೆ ಹೆಚ್ಚು ಗಮನವನ್ನು ಕೊಟ್ಟಿದ್ರು ಅಂತ ತಮ್ಮೆಲ್ಲ ಮಾತುಗಳಿಂದ ವ್ಯಕ್ತವಾಗ್ತಾ ಇದೆ.
ಹ್ಮ್ ಖಂಡಿತ. ನೋಡಿ, ಅಂಬೇಡ್ಕರ್ ಬಂದ ನಂತರ ನಮ್ಮ ಶಾಲಾ ಶಿಕ್ಷಣದಲ್ಲಿ ಆದಂಥ ಬದಲಾವಣೆ, ವಿಶೇಷವಾಗಿ ಅವರು ಕೊಟ್ಟಂಥ ಒಂದು ದೊಡ್ಡ ಪರಿಕಲ್ಪನೆ ಇದೆಯಲ್ಲ ತಳ ಸಮುದಾಯಕ್ಕೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಇದೆಯಲ್ಲ, ಅದು ಇವತ್ತಿಗೂ ಮಾಡಲು ಮುಂದಿನ ಶತಮಾನಕ್ಕೂ ಕೂಡ ಒಂದು ದೊಡ್ಡ ಮಾದರಿ. ನನ್ನ ಬಾಲ್ಯದ ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಶಾಲೆಗಳಿಗೆ ದಲಿತರ ಹೆಣ್ಣು ಮಕ್ಕಳು ಅಥವಾ ದಲಿತ ಹುಡುಗರುಗಳು ಬರುವಂಥ ಒಂದು ಪರಿಕಲ್ಪನೆ ಹುಟ್ಟು ಹಾಕಿದ್ದೇ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ದಕ್ಕಿಸಿಕೊಂಡಂಥ ಶಿಕ್ಷಣ ಇದೆಯಲ್ಲ, ಅದು ಶಿಕ್ಷಣದಿಂದ ಮಾತ್ರ ನಮಗೆ ಒಂದು ಬಿಡುಗಡೆ ಅನ್ನುವಂಥ ಒಂದು ಪರಿಕಲ್ಪನೆ ಅವರ ಒಳಗಡೆ ಹುಟ್ಟುಕೊತದು. ಬಹಳ ಮುಖ್ಯವಾಗಿ ನಾವು ಯಾಕೆ ಅಂಬೇಡ್ಕರ್ ನಮಗೆ ತುಂಬ ದೊಡ್ಡ ಮನುಷ್ಯರಾಗಿ ಕಾಣ್ತಾರೆ ಅಂದರೆ, ಅಂಬೇಡ್ಕರ್ ಓದಿದಂಥ ವಿಶ್ವವಿದ್ಯಾನಿಲಯಗಳು ಅಥವಾ ಅವ್ರು ಗಳಿಸಿಕೊಂಡಂಥ ಜ್ಞಾನವನ್ನು ವೈಯಕ್ತಿಕ ಬದುಕಿಗೆ ಮಾತ್ರ ಸೀಮಿತಗೊಳಿಸಿಕೊಂಡಿದ್ರೆ ಆ ಕಾಲಕ್ಕೆ ಹೇಗೆ ಬದುಕಬೋದಾಗಿತ್ತು ಅವರು. ಆದರೆ ತನ್ನ ಅಪಮಾನಗಳನ್ನು ಕುಡಿಯುವ ನೀರಿನ ವಿಚಾರದಲ್ಲಿರ್ಬೋದು, ಅಥವಾ ಅವರು ವಿದೇಶದಿಂದ ಶಿಕ್ಷಣ ಮುಗಿಸಿ ಬಂದಾಗ ಅವರನ್ನು ಮುಟ್ಟಿಸಿಕೊಳ್ಳಲು ಅಂಜಿದ ನೌಕರರ ಇರ್ಬೋದು, ಅದನ್ನು ಕೇವಲ ಅವ್ರ ವೈಯಕ್ತಿಕ ಅಪಮಾನ ಅಂತ, ನನ್ನ ಸಮುದಾಯದ ಅಪಮಾನ ಅಂತ ಗ್ರಹಿಸಿದ ಬಗೆ ಇದೆಯಲ್ಲ, ಆ ನೋವೇ ಅವರನ್ನು ಇವತ್ತು ಅಷ್ಟೊಂದು ಮಲ್ಟಿ ಡಿಸಿಪ್ಲಿನ್ ಆಕ್ಟಿವಿಟೀಸ್ಗೆ ಕಾರಣ ಆಯಿತು ಅಂತ ನನ್ನ ಅಭಿಪ್ರಾಯ.
ಅಪಮಾನ, ಹೌದು. ಹ್ಮ್. ಹಾಗೆಯೇ ದಕ್ಷಿಣ ಆಫ್ರಿಕಾದಲ್ಲಿ ಗಾಂಧೀಜಿಯವರು ಆ ರೈಲಿನಿಂದ ಹೊರದಬ್ಬಲ್ಪಟ್ಟಾಗ ಗಾಂಧೀಜಿಯವರು ಅದು ನನ್ನ ವೈಯಕ್ತಿಕ ಅವಮಾನ ಅಲ್ಲ, ಅದು ಇಡೀ ನನ್ನ ದೇಶದ ಅವಮಾನ ಅಂತ ಪರಿಗಣಿಸಿದ್ರು ಅಲ್ವೇ?
ನಾನು ಈ ಕಾರಣಕ್ಕಾಗಿ ನಾನು ಯಾವಾಗಲೂ ಗಾಂಧಿ ಮತ್ತು ಅಂಬೇಡ್ಕರ್ನ ಇಪ್ಪತ್ತನೇ ಶತಮಾನದ ದಾರ್ಶನಿಕರು ಮತ್ತು ಭವಿಷ್ಯದ ಭಾರತದ ಎರಡು ಕಣ್ಣುಗಳು ಅಂತ ನಾನು ಪರಿಗಣಿಸೋದು ಈ ಕಾರಣಕ್ಕಾಗಿ.
ಹ್ಮ್
ಯಾಕೆಂದರೆ ನೋಡಿ, ಇಬ್ಬರ ಹುಟ್ಟಿನ ಬೆಳವಣಿಗೆಯ ಹಿನ್ನೆಲೆ ಬೇರೆ ಬೇರೆ. ಆದರೆ ಗಾಂಧೀಜಿಯವರು ತನ್ನ ವಯಸ್ಸಿಗಿಂತ ಇಪ್ಪತ್ತೊಂದು ವರ್ಷ ಕಿರಿಯವನಾದಂಥ ಅಂಬೇಡ್ಕರ್ ಅಂತ ಕಲ್ತದ್ದು ಬಹಳ ವಿಚಾರಗಳಿದೆ. ಅಂಬೇಡ್ಕರ್ ಎತ್ತಿದ ಒಂದು ಪ್ರಶ್ನೆಗೆ ನಡುಗೆ ಹೋಗಿಬಿಡ್ತಾರೆ, ಉತ್ತರ ಸಿಗೋಲ್ಲ. ಒಂದು ಪ್ರಶ್ನೆ ಹೇಳ್ತಾರೆ, ಬಾಪೂಜಿ ನಿಮಗೊಂದು ಮಾತೃಭೂಮಿ ಅಂತಿದೆ, ದಲಿತರಿಗೆ ಇಲ್ಲ ಅಂದಾಗ ಗಾಂಧೀಜಿಗೆ ಉತ್ತರ ಕೊಡೋಕ್ಕಾಗಲಿಲ್ಲ.
ಹ್ಮ್
ಅದು ಗಾಂಧೀಜಿಯವರ ವಿಚಾರದ ವಿಸ್ತರಣೆಗೆ ಮೂಲ ಕಾರಣ ಅಂಬೇಡ್ಕರ್. ಮತ್ತು ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ನಿಮ್ಮ ದೇಗುಲಗಳಿಗೆ ಕುರಿ, ಮೇಕೆ, ದನ, ಹಾಡು ಎಲ್ಲಕ್ಕೂ ಪ್ರವೇಶ ಇದೆ, ಮನುಷ್ಯ ಜೀವನಿಸಿಕೊಂಡ ದಲಿತರಿಗೆ ಏಕಿಲ್ಲ ಅಂತ ಅನ್ನೋ ಪ್ರಶ್ನೆಗೆ ಗಾಂಧಿ ಹತ್ರ ಉತ್ತರ ಸಿಗಲ್ಲ.
ಅಂಬೇಡ್ಕರ್ ಕಾರಣದಿಂದ ಗಾಂಧೀಜಿಯವರು ದಲಿತರ ಪ್ರವೇಶವಿಲ್ಲದ ದೇಗುಲಗಳಿಗೆ ನಾನು ಹೋಗುವುದಿಲ್ಲ ಅನ್ನೋ ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೆ. ನಾವು ಇವತ್ತು ಗಾಂಧೀಜಿಯನ್ನು ಅಂಬೇಡ್ಕರ್ನ ಅವರ ಚಿಂತನೆಗಳ ನೆಲೆಗಳು ಬೇರೆ ಬೇರೆ ದಿಕ್ಕಿನಲ್ಲಿದ್ದರೂ ಕೂಡ ಒಟ್ಟಾರೆಯ ಆಶಯ ಮತ್ತು ಗುರಿ ಒಂದೇ ಆಗಿತ್ತು.
ಅದಕ್ಕೆ ದೇವನೂರು ಮಹಾದೇವ್ ಅವರು ತಮ್ಮ ಎದೆಗೆ ಬಿದ್ದ ಅಕ್ಷರದಲ್ಲಿ ಹೇಳ್ತಾರೆ, ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಗುರಿ ದಲಿತರ ಉದ್ಧಾರ ಆಗಿತ್ತು, ಅವರ ಏಳಿಗೆ ಆಗಿತ್ತು, ಅವರಿಗೆ ದಕ್ಕಬೇಕಾದಂತಹ ಈ ಸಾಮಾಜಿಕ ನ್ಯಾಯ ಅವರಿಗೆ ದಕ್ಕಬೇಕು ಅನ್ನುವ ನೆಲೆಯಲ್ಲಿ ಅವರು ಆಲೋಚನೆಯನ್ನು ಮಾಡಿದ್ರು. ಅಂಬೇಡ್ಕರ್ ಅವರು ಆ ಶೋಷಣೆ ಎನ್ನುವಂತಹ ಆ ಮನೆಯ ಒಳಗಡೆ ಅವರು ಜಂತಿಗಳನ್ನು, ಆ ಗಳಗಳನ್ನು ಇರಿತಾ ಇದ್ರು. ಅಂದರೆ ಆ ಶೋಷಣೆ ಹೋಗಬೇಕು ಅಂತೇಳಿ ಗಾಂಧೀಜಿಯವರು ಹೊರಗಿನ ಹೆಂಚುಗಳನ್ನು ಇಳಿಸ್ತಾ ಇದ್ರು ಅಂಥೇಳಿ. ಎಂಥ ದೊಡ್ಡ ಒಂದು ಸಂಗತಿ ಅದು. ಏಕೆಂದರೆ ದಲಿತರ ನೋವು ದಲಿತರಿಗೆ ಮಾತ್ರ ಗೊತ್ತು, ದಲಿತೇತರರಿಗೆ ಅದು ಗೊತ್ತಿಲ್ಲ, ಸ್ವಾನುಭವ ಇಲ್ಲ. ಆ ಕಾರಣಕ್ಕೆ ಗಾಂಧೀಜಿಯವರು ಗುರಿ ಒಂದೇ ಆದರೂ ಕೂಡ ಅನುಸರಿಸಿದಂತಹ ಮಾರ್ಗಗಳಿವೆಯಲ್ಲ, ಇಬ್ಬರಲ್ಲೂ ಬೇರೆ ಬೇರೆ ಇತ್ತು.
ಖಂಡಿತ ನಿಜ. ನಾನು ಸೇವಾಶ್ರಮಕ್ಕೆ ಹೋದಾಗ ಅಂಬೇಡ್ಕರ್ ಭೇಟಿಯ ಒಂದು ಘಟನೆ ನನಗೆ ನೆನಪಾಗುತ್ತೆ. ಗಾಂಧೀಜಿ ಆಗ್ತಾನೆ ಸಾವಿರದ ಒಂಬೈನೂರ ಮೂವತ್ತ ನಾಲ್ಕು ಮೂವತ್ತೈದರದ ಸೇವಾಗ್ರಹ ಪ್ರಾರಂಭ ಮಾಡಿದರು. ಅಂಬೇಡ್ಕರ್ ಅವರು ನಾಗಪುರಕ್ಕೆ ಹೋದಾಗ ಹೋಗಿ ವಾಪಸ್ಸು ಬಾಂಬೆಗೆ ಬರುವ ಮುನ್ನ ಸೇವಾಗ್ರಾಮಕ್ಕೆ ಭೇಟಿ ಕೊಡ್ತಾರೆ.
ಹ್ಮ್
ಇವತ್ತು ನಾವು ಸೇವಾಗ್ರಾಮದಿಂದ ಸುಮಾರು ಒಂದು ಮೂರು ಕಿಲೋಮೀಟರ್ ಅಂತರದಲ್ಲಿ ಸೇವಾಗ್ರಾಮ ರೈಲ್ವೆ ಸ್ಟೇಷನ್ ಇದೆ. ಬಂದು ಗಾಂಧೀಜಿಯನ್ನು ಭೇಟಿ ಮಾಡಿ ಬೆಳಗಿನ ಸಂಜೆವರೆಗೆ ಇದ್ದು ಸಂಜೆ ಒಂದು ಟಾಂಗಾ ಗಾಡಿ ಮಾಡಿ ಮಹಾದೇವ್ ದೇಸಾಯಿ ಮುಖಾಂತರ ಕಳಿಸ್ಕೊಡ್ತಾರೆ ವಾಪಸ್ಸು ಸ್ಟೇಷನ್ಗೆ.
ಹ್ಮ್ ಹ್ಮ್ ಹ್ಮ್
ಮಹಾದೇವ್ ದೇಸಾಯಿ ಬಿಟ್ಟು ಬಂದ ನಂತರ ಗಾಂಧೀಜಿ ಕೇಳುವ ಪ್ರಶ್ನೆ ಏನು ಅಂದರೆ, ಮಹಾದೇವ, ಡಾಕ್ಟರ್ ಅಂಬೇಡ್ಕರ್ ಏನು ಹೇಳಿದ್ರು? ಆಗ ಮಹಾದೇವ್ ದೇಸಾಯಿ ಹೇಳ್ತಾರೆ, ಇಲ್ಲ, ಟಾಂಗಾ ಗಾಡಿ ಉದ್ದಕ್ಕೂ ವ್ಯವಸ್ಥೆಯ ವಿರುದ್ಧ ತಮ್ಮ ಸಿಟ್ಟನ್ನು ಆಕ್ರೋಶವನ್ನು ಹೊರಹಾಕೋದ್ರು ಅಂಬೇಡ್ಕರ್ ಸಾಹೇಬರು ಅಂತ ಮಹಾದೇವ್ ಹೇಳಿದಾಗ ತಣ್ಣನೆಯ ಧ್ವನಿಯಲ್ಲಿ ಗಾಂಧೀಜಿ ಹೇಳುವ ಮಾತು, ಮಾದೇವ, ನಾನು ನೀನು ದಲಿತರ ನೋವುಗಳನ್ನು ಪರಿಕಲ್ಪಿಸ್ಕೋತಾ ಇದ್ದೀವಿ, ಅನುಭವಿಸಿಲ್ಲ.
ಹ್ಮ್ ಹ್ಮ್ ಹೌದು, ಹ್ಮ್ ಅನುಭವಿಸಿಲ್ಲ.
ಅಂಬೇಡ್ಕರ ಪ್ರತಿ ಮಾತಿನ ಹಿಂದೆ, ಪ್ರತಿ ಸಿಟ್ಟಿನ ಹಿಂದೆ ಅನುಭವಿಸಿದ ನೋವಿದೆ.
ಹ್ಮ್
ಇದನ್ನು ನಾವು ಗ್ರಹಿಸಬೇಕು ಮಹಾದೇವ ಅಂತೇಳಿ ಗಾಂಧೀಜಿಯವರು ತನ್ನ ಆಪ್ತ ಕಾರ್ಯದರ್ಶಿಗೆ ಹೇಳಿದ ಮಾತುಗಳು.
ಗಾಂಧೀಜಿಯವರ ಸೂಕ್ಷ್ಮ ದೃಷ್ಟಿ, ಸೂಕ್ಷ್ಮ ಗ್ರಹಿಕೆಗಳು ಹೇಗಿತ್ತು ಅಂತೇಳಿ ಇಂಥ ಕೆಲವು ಸಂದರ್ಭಗಳಲ್ಲಿ ನಮಗೆ ಗೋಚರಿಸುತ್ತೆ. ಸರ್, ಕಡೆಯದಾಗಿ ಒಂದು ತಲೆಮಾರಿನ ಅಂತರಗಳಿದ್ದಾಗ ಯುವ ಸಮುದಾಯದ ಬೇರೆ ಬೇರೆ ಕ್ರಿಯಾಶೀಲತೆಯನ್ನು, ಚಟುವಟಿಕೆಗಳನ್ನು ಗಮನಿಸಿದಾಗ ಎತ್ತರೋ ಸಾಕ್ತಾ ಇದ್ದಾರೆ, ಏನೋ ದುರಂತಗಳು ಸಂಭವಿಸ್ಬಿಡ್ತದೆ ಅನ್ನುವಂತಹ ಆತಂಕಿತ ನೆಲೆಯಲ್ಲೇ ನಾವು ನಿಂತುಕೊಂಡು ಮಾತಾಡ್ತಾ ಇರ್ತೇವೆ. ಇಂಥ ಗಾಂಧೀಜಿಯವರ ಮತ್ತು ಅಂಬೇಡ್ಕರ್ ಅವರ ಚಿಂತನೆಗಳು ಯುವ ಸಮುದಾಯಕ್ಕೆ ಎಷ್ಟು ಅಗತ್ಯ ಅಂತ ತಮಗೆ ಅನಿಸುತ್ತೆ?
ಇಲ್ಲ, ಬಹಳ ಮುಖ್ಯವಾಗಿ ನಾವು ಇವತ್ತು ಆಧುನಿಕ ಈ ಯುಗದೊಳಗೆ ನಾವು ಮತ್ತೆ ಜಾತಿ ಧರ್ಮಕ್ಕೆ ಕಟ್ಟು ಬಿದ್ದಿರೋದಿದೆಯಲ್ಲ, ಆತಂಕ ಆಗುತ್ತೆ.
ಯಾಕಾಗುತ್ತೆ ಅಂದರೆ, ಇಡೀ ಜೀವಿಗಳಲ್ಲಿ ಮನುಷ್ಯ ಜೀವಿಗೆ ಮಾತ್ರ ಎರಡು ಕಾಲು, ಎರಡು ಕೈ, ಎರಡು ಕಣ್ಣು, ಎರಡು ಕಿವಿ, ಒಂದು ಬಾಯಿ. ಆದರೆ ಮನುಷ್ಯ ಜೀವಿಗಳಲ್ಲೆಲ್ಲ ಹರಿಯೋದು ಒಂದೇ ರಕ್ತ, ಒಂದು ಬೆವರು. ಆ ಬೆವರಿಗೆ ಮತ್ತು ರಕ್ತಕ್ಕೆ ಬಣ್ಣ ಬೇರೆ ಇಲ್ಲ, ರುಚಿ ಬೇರೆ ಇಲ್ಲ.
ಹ್ಮ್ ಹ್ಮ್
ಈ ಪ್ರಶ್ನೆನ ಇಟ್ಟುಕೊಂಡು ಅಂಬೇಡ್ಕರ್ ಹಾಕಿದ ಪ್ರಶ್ನೆ ಯಾವುದು ಅಂದರೆ, ಈ ಮನುಷ್ಯ ಜಾತಿಗಳಲ್ಲಿ ಶ್ರೇಣೀಕೃತ ಸಮಾಜ ಅಥವಾ ಜಾತಿಯನ್ನು ಯಾಕೆ ವಿಂಗಡಿಸಿದ್ರಿ?
ಹ್ಮ್ ಹ್ಮ್
ಜಾತಿಯನ್ನು ನೀವು ಯಾವ ಆಧಾರದ ಮೇಲೆ ಮನುಷ್ಯನನ್ನು ನೀವು ಹೀಗೆ ಪರಿಗಣಿಸಿದ್ರಿ? ಮನುಷ್ಯನ ರೂಪು ಮತ್ತು ಬಣ್ಣದಲ್ಲಿ ವ್ಯತ್ಯಾಸ ಇರಬಹುದು, ಆದರೆ ಅವನ ಆಲೋಚನೆಯಲ್ಲಿ ಯಾವ ವ್ಯತ್ಯಾಸಗಳು ಇರಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಇದು ಒಂದು ದೊಡ್ಡ ಪರಿಕಲ್ಪನೆಯನ್ನು ನಾವಿವತ್ತು ಇಂದಿನ ತಲೆಮಾರಿಗೆ ತಲುಪಿಸಬೇಕಾಗಿದೆ. ಮನುಷ್ಯನನ್ನು ಮನುಷ್ಯನಾಗಿ ನೋಡುವ ದೃಷ್ಟಿಕೋನ ನಾವು ಅಂಬೇಡ್ಕರ್ ಅವರಿಂದ ಮತ್ತು ಗಾಂಧಿಯಿಂದನೂ ಕಲಿಬೇಕಾಗಿದೆ. ಅದನ್ನು ಬಹಳ ಗಂಭೀರವಾಗಿ ನಾವು ಪರಿಗಣಿಸಬೇಕಾಗಿದೆ ಇವತ್ತಿನ ಸಮಾಜ.
ಇಷ್ಟು ಹೊತ್ತು ತಾವು ಮಾತಾಡಿದಿರಿ. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ.
ವರ್ತಮಾನಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳ ಅಗತ್ಯತೆ ಈ ಕುರಿತು ಸಾಹಿತಿ ಜಗದೀಶ್ ಕೊಪ್ಪ ಅವರೊಡನೆ ಸಂದರ್ಶನವನ್ನು ಕೇಳಿದಿರಿ.
ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ. ನೀನಾದೆ ಎಲ್ಲೋ ಯೋಗಿ. ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ಮಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ತೋರ.